ಮೃತ ವ್ಯಕ್ತಿಯ ವಾರಸುದಾರರೆಂದು ಸುಮಾರು ಎಪ್ಪತ್ತು ವರ್ಷಗಳ ಬಳಿಕ ಖಾತೆ ಮಾಡಿ ಗೇಣಿ ರೈತರ ಮೇಲೆ ದೌರ್ಜನ್ಯ ಮಾಡಿ ಜಮೀನು ಮಾರಾಟ. ಹೌದು, ಆರಿ ಬಸವನಕೊಪ್ಪ ಗ್ರಾಮದ ನೂರ ತೊಂಬತ್ತಾರು ಎಕರೆ ಜಮೀನುಗಳು ಸಣ್ಣ ಮಹದೇವಪ್ಪಯ್ಯ, ಬಿಷ್ಟಪ್ಪಯ್ಯ, ಮಹಾಪುಷ ಒಗ್ಗರೆಗೆ ಮೂರು ಜನ ಪೌತಿ ಹೆಸರಿನಲ್ಲಿರುವ ಪಹಣಿಗಳನ್ನ ಸುಮಾರು ಎಪ್ಪತ್ತು ವರ್ಷದ ಬಳಿಕ ಇಪ್ಪತ್ತೊಂದು ಜನರು ವಾರಸುದಾರರು ಎಂದು ವಂಶ ವೃಕ್ಷದಲ್ಲಿ ಇಲ್ಲದೆ ಪೌತಿ ಖಾತೆ ಸೃಷ್ಟಿಸಿ ಅಕ್ರಮ ಮಾಡಿ ಒಟ್ಟು ಮುಕ್ತಿಯಾರರನ್ನ ನೇಮಿಸಿ ಗೇಣಿ ರೈತರ ಮೇಲೆ ದೌರ್ಜನ್ಯ ಮಾಡಿ ಭೂ ಸ್ವಾಧೀನ ಮಾಡಿಕೊಂಡು ಅನುಭೋಗದಲ್ಲಿರುವ ಗೇಣಿ ರೈತರ ಜಮೀನು ಜಿಪಿಎ ಪತ್ರ ಮಾಡಿಕೊಂಡ ವ್ಯಕ್ತಿ ಅದರ ಮೂಲಕ ಗೇಣಿ ಜಮೀನು ಮಾರಾಟ ಮಾಡಿದ್ದಾನೆ. ಹಾಗೂ ಯೋಜನಾ ನಿರ್ದೇಶಕರು ನ್ಯಾಯಾಲಯ ಕ್ಯಾಂಪ್ ಕಲಘಟಗಿ ವಿಚಾರಣೆಗೆ ಜರುಗಿಸಿ ಆರ್ಎ ಬಸನಕೊಪ್ಪ ಗ್ರಾಮದ ಏಳು ಎ ಕೇಸ್ ವಿಚಾರಣೆ ನಡೆಸಿದಾಗ ಗ್ರಾಮದ ನೂರ ತೊಂಬತ್ತಾರು ಎಕರೆ ಜಮೀನುಗಳ ಪಹಣಿಯಲ್ಲಿ ಬಿಷ್ಟಪ್ಪಯ್ಯ, ಸಣ್ಣ ಮಾವಪ್ಪಯ್ಯ, ಮಹಾಪುರುಷ ವಗ್ಗೈರ್ ಅಂತ ದಾಖಲು ಇರುತ್ತದೆ ಎಂದು ಆದೇಶ ಹೊರಡಿಸಿದ್ದು ಇರುತ್ತದೆ. ಎಲ್ಲಿಯೂ ಸಹಿತ ಪೌತಿಗೆ ವಾರಸುದಾರರು ಎಂದು ಹೊರಡಿಸಿದ್ದ ಆದೇಶದಲ್ಲಿ ದಾಖಲು ಇಲ್ಲ. ಹೀಗಿರುವಾಗ ಭೂ ಕಬಳಿಕೆದಾರರು ಗ್ರಾಮದ ಜಮೀನುಗಳು ನಮಗೆ ಸೇರಿದಂತೆ ಆದೇಶ ಹೊರಡಿಸಿದೆ ಎಂದು ಸಾರ್ವಜನಿಕರಿಗೆ ತಪ್ಪು ಮಾಹಿತಿ ಕೊಡುತ್ತಾ ಜಮೀನು ಮಾರಾಟ ಮಾಡಿದ್ದಾರೆ. ನ್ಯೂಸ್ ರಿಪೋರ್ಟ್ ಮಾರುತಿ ಲಮಾಣಿ, ಸಮೃದ್ಧ ಕರ್ನಾಟಕ ನ್ಯೂಸ್, ಕಲಘಟಗಿ.
ಅಂತ ಬಂದ್ ಅವ್ರಿಗೆ ಓಡಿಸಿ ಮತ್ತೆ ಬರುದು ಹೋಗುದ್ರಾಗ ಉಳ್ದಿನಿ ಈಗ.
ಮಾತಾಡಿ ಅನ್ನೋರು ಗೆದ್ದಾರಿ ಅಂತ ಹೇಳಿದ್ರು ಅಂತ.
ಈ ಅಷ್ಟು ಜನ ಏನೈತಿ ಗುಡ್ಡ ಕಿತ್ತಿದಾವ ಇವು.
ಹಾ.
ಗಬ್ರ ಗಬ್ರ.
ಏ ಮಾಡ್ಲಿ ಬಿಡ.
ಎಲ್ಲಾರು ಮಾಡ್ಲಿ,
ಏ ಏ ಮಾಡ್ಲಿ ಮಾಡ್ಲಿ
ನೋಡಪ್ಪ, ಇದು ಕಳ್ಳದಿಲ್ಲ. ಏ ಮಾಡ್ಲಿ ಮಾಡ್ಲಿ ಮಾಡ್ಲಿ.
ಮಾಡ್ಲಿ ಬಿಡ. ಯಾರು
ನೋಡ ನೋಡ್,
ಏನ್ ಕಳುವು ಮಾಡಾಕತ್ತಿಲ್ಲ ಯಾರ್ದು. ನಾ ಪಬ್ಲಿಕ್ ಒಳಗ ಮಾತಾಡ.
ಈ ದಿವಸ ಇದ
ಭೂಮಿನ
ಫೋರ್ಜರಿ ಪೇಪರ್ಸ್ಗಳನ್ನ ಸೃಷ್ಟಿ ಮಾಡಿ ಇದನ್ನು ಉತ್ತಾರ ಮಾಡಿಕೊಂಡು ನಾವು ಆ ಟ್ರಸ್ಟಿ ಕೊಟ್ಟೇವಿ, ಈ ಟ್ರಸ್ಟಿ ಕೊಡ್ತೇವೆ ಅಂದ್ರೆ ಮೂಲ ರೈತರನ್ನ ಹೊರಗೆ ಹಾಕಿ ಸುಳ್ಳು ಮ- ಸುಳ್ಳು ಮಾಹಿತಿಯನ್ನ ಧಮಕಿ ಕೊಡ ಧಮಕಿ ಕೊಟ್ಕೊಂತ
ಸೃಷ್ಟಿ ಮಾಡಿ ನಮಗ ಸುಳ್ಳು ಮಾಹಿತಿಗಳು ಹೇಳಿ ಧಮಕಿ ಕೊಡತಾರ,
ಹುಬ್ಳಿ ಗುಂಡಾಗಳು
ಈ ಬೇರೆ ಬೇರೆ ಊರಿಂದ ಬಂದ ಈ ರೌಡಿಗಳನ್ನು ಕರೆಸಿ ಇಲ್ಲಿ ಜಮೀನನ್ನ ಇಲ್ಲಿ ಉಳುಮೆ ಮಾಡುವಂತ ಎಲ್ಲಾ ರೈತರನ್ನು ಹೊರಗೆ ಹಾಕ್ತಾರ, ಕಬ್ಜಾ ಬಿಡ್ಸಾಕತ್ತಾರ.
ನಮಗ್ ಕಬ್ಜಾ ಬಿಡ್ಸಾಕತ್ತಾರ.
ಅದಕ್ಕ ಯಾವ ಅವ್ರು ಏನು ಯಾವ ಹಂತಕ್ಕೆ ಬಂದ್ರು ನಾವು ಹಿಂದೆ ಸರಿದಿಲ್ಲ.
ಬುಡ್ಚಿ ಬೇರ್ ಕಿತ್ ಕಿತ್ ಹೋದವ್ರ ನಮ್ಮ ಅಜ್ಜಗಳ ಹಿಂದ.
ನಮ್ಮ ಹಿಂದೆ ಹಿರಿಯರ ಕಾಲದಿಂದ ಇದನ್ನ ಮಾಡ್ಕೊಂಡ್ ಬಂದೇವಿ.
ಸಾಕಾಗಿ ಹೋಗಿತ್ ನಮಗ.
ಈಗ ದಯಮಾಡಿ
ಅವ್ರಿಗೆ ಸಾಕ್ ಸಾಕಾಗಿ ಅವ್ರು ಸತ್ ಹೋಗ್ಯಾರ. ಈಗ ಇವ್ರು ಬಂದಾರ.
ಈಗ ಸಾಗುವಳಿ ಆಗಿಲ್ಲ ಅಂತ ಹೊಡಾಗ ಬಂದಾರ.
ಇದನ್ನ ಸರ್ಕಾರಿ
ಐವತ್ ವರ್ಷ ಇಲ್ಲ ದೇಶ ಈಗ ಬಂದಾನ.
ಹಾ, ನಮ್ಗ ಒಂದ್ ಎಕರೆ ಆಸ್ತಿ ಇಲ್ಲ.
ಅಧಿಕಾರಿಗಳು ಇದನ್ನ ಗಮನಕ್ಕೆ ತಗೊಂಡ ಈ ಬಡ ರೈತರಿಗೆ ರಕ್ಷಣೆ ಮಾಡಬೇಕು.
ನಾವ್ ಬಡ್ರ ಬಡ್ರು, ನಾವು ನಾವ್ ಮಾಡೋರ ಭೂಮಿ ನಾವ್ ಮಾಡ್ಕೊಂಡ್ ಬರತ್ತೇವ್, ನಾವ್ ಮಾಡೋರ.
ಆಮೇಲೆ ಈ ಬಡ ರೈತರಿಗೆ ಅವರ ನೂರಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದ ಈ ಜಮೀನನ್ನ ಅವರ ಸ್ವಾಧೀನಕ್ಕೆ ತಾವು ರ- ಸರ್ಕಾರದಿಂದ ಹಾಗೂ ಸರ್ಕಾರಿ ಅಧಿಕಾರಿಗಳು ತಮ್ಮ ನಮ್ಮನ್ನು ರಕ್ಷಣೆಗೆ ಬರ್ಬೇಕಂತ ಹೇಳಿ ಈ ವಿನಂತಿ ಮಾಡ್ಕೊಂತ ಯಾವ ರೈತರ
ವಿನಂತಿ.
ಅವರ
ನಾವು ಭೂಮಿ ಮಾಡ್ಕೊಂತ ಬರಾಕತ್ತೇವಿ, ನಮ್ದ ನಾವು ಕಬ್ಜಾ ಮಾಡ್ಕೊಂತೇವಿ ಅಂತ ಹೇಳಿ ಬರ್ದಾಕತ್ತಾರ. ನಮ್ದು ಕಬ್ಜಾ ಕೊಡಕ ತಗೋಬೇಕಂತ ಬಿಡಾಕಂತಂದ್ರ ನಮ್ದು ಯಾವ್ದು ಬೇಲಿ ಆರ್ಡರ್ ಕೊಡಾಕತ್ತಿಲ್ಲ. ನಿಮ್ ನೀ ಮೂಲ ದಾಖಲೆ ಏನೈತಿ ನಿಮ್ ಕಡೆ ಕೊಡಂದ್ರೆ ಯಾರು ಮುಂದ್ ಬರಾಕ್ ತಯಾರಿಲ್ಲ.
ಅಲ್ಲ, ನಿಮ್ಗೆ ಬೇಲಿಪಲ್ ಆರ್ಡರ್ ಕೊಡವಲ್ರಿ ಅವರು?
ಏನೇನ್ ಕೊಡವಲ್ರ ಅವ್ರ ನಂಬರೇ ಧಮಕಿಯಿಂದ ಹೊರಗೆ ಹಾಕ
ಅಂದ್ರ ಈಗ ಈಗ
ಇವತ್ತಿಗೂ ನಾವು ಮೂಲ ಓನರ್ ನೋಡೇ ಇಲ್ರಿ.
ನೋಡೇ ಇಲ್ಲ.
ಹಾ ಹಾ ಹಾ
ಗುಂಡಾಗಳು ಬರ್ತಾರ, ಹೊರಗ್ ಹೋಗ್ರಿ ಅಂತಾರ.
ಇದ ಮೂ.
ನಾವ್ ಲೀಗಲ್ ಡಾಕ್ಯುಮೆಂಟ್ಸ್ ಕೇಳಿದ್ರ, ಬೇಲಿಪಲ್ ಆರ್ಡರ್ ಕೇಳಿದ್ರ ಅವ್ ಯಾವೂ ಇಲ್ಲ.
ಹಾ ಹಾ
ಬರುದು, ಚಾಕು ತಗೊಳುದು, ಚೂರಿ ತಗೊಳುದು.
ಹಾ
ಒಬ್ಬೊಬ್ರ ರೈತರು ಇರ್ತಾರ, ಅವ್ರಿಗೆ ಹೆದರ್ಸುದು.
ಹಾ
ಇಲ್ಲ ಲೋಕಲ್ ಜನನು ಇವ್ರಿಗೆ ಬೆಂಬಲ ಅದಾರ ಅದ್ರಾಗ.
ಹಾ
ಇವ್ರನ್ನೆಲ್ಲಾ ಕಟ್ಕೊಂಡ ರೈತರನ್ನ ಅನಾವಶ್ಯಕವಾಗಿ.
ಹಾ.